ಹಾಯ್, ಹಲೋ, ನಮಸ್ಕಾರ. ನಾನು ಮಾಸ್ ಟಿವಿಯಿಂದ ಕೃಷ್ಣಮೂರ್ತಿ ಮಾತಾಡ್ತಾ ಇರೋದು. ಇವತ್ತು ನಾವೇನಿದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಆವರಣದಲ್ಲಿದ್ದೀವಿ. ಹಾಗೆ ಅಧ್ಯಕ್ಷರು ಮಾತಾಡಕ್ಕೆ ಒಳಗೆ ಹೋಗ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂದರೆ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು, ಬೆಂಗಳೂರಿನ ವಕೀಲರ ಅಸೋಸಿಯೇಷನ್ ಎರಡು ಯಾವುದೋ ಒಂದು ವಿಷಯವಾಗಿ ಹಣಾಹಣಿಯಿಂದ ಕೋರ್ಟ್ ಮೆಟ್ಟಲು ಹೇರಿದ್ದಾರೆ. ಏನು ಅದ್ರ ವಿಷಯ ಏನು ತಿಳ್ಕೊಳ್ಳೋಣ, ಬನ್ನಿ ಒಳಗೋಗೋಣ. ನಮಸ್ಕಾರ.
ಸರ್ ನಮಸ್ಕಾರ. ಮಾಸ್ ಟಿವಿಯ ಎಲ್ಲ ಗ್ರಾಹಕರಿಗೂ ಸಹ ನನ್ನ ಪರವಾಗಿ ಹಾಗೂ ರಾಜ್ಯದ ಎಲ್ಲ ವಕೀಲರ ಪರವಾಗಿ ಅಭಿನಂದನೆಗಳನ್ನು ವೀಕ್ಷಕರಿಗೆ.
ಇವತ್ತು ವಿಷಯ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದ ವಕೀಲರ ಪರಿಷತ್ತು ಆಮೇಲೆ ಬೆಂಗಳೂರಿನ ವಕೀಲರ ಅಸೋಸಿಯೇಷನ್, ಸೊ ಎರಡು ಯಾವುದೋ ವಿಷಯವಾಗಿ ಹಣಾಹಣಿಯಾಗಿ ಕೋರ್ಟ್ ಮೆಟ್ಟ ಎತ್ತಿದೆ ಹತ್ತಿದ್ದಾರೆ ಅಂತೇಳಿ ವಿಷಯಗಳು ಬರ್ತಾ ಇದೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಇಡೀ ರಾಜ್ಯದಲ್ಲಿ ಒಟ್ಟು ಒಂದು ನೂರ ತೊಂಬತ್ತಾರು ವಕೀಲ ಸಂಘಗಳಿದ್ದವು. ಅದರಲ್ಲಿ ಒಂದು ನೂರ ಎಂಬತ್ತರ ಮೇಲೆ ವಕೀಲ ಸಂಘಗಳು ರಾಜ್ಯ ವಕೀಲ ಪರಿಷತ್ತಿನ ಕಾಮನ್ ಬೈಲಾದಲ್ಲಿ ಬಂದಿದ್ದವು. ಉಳಿದ ಸಂಘಕ್ಕೂ ನಾವು ಮೀಟಿಂಗ್ನಲ್ಲಿ, ಬಾರ್ ಕೌನ್ಸಿಲ್ ಮೀಟಿಂಗ್ನಲ್ಲಿ ಎಲ್ಲವೂ ಕಾಮನ್ ಬೈಲಾದಲ್ಲಿ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅವುಗಳು ಸಹ ಆದಷ್ಟು ಶೀಘ್ರವಾಗಿ ಕಾಮನ್ ಬೈಲಾದಲ್ಲಿ ಬರ್ತಾವು ಅನ್ನುವಂಥ ಒಂದು ಆಶಾಭಾವನೆಯನ್ನು ನಾನು ಇವತ್ತಿನ ದಿವಸ ಹೊಂದಿದ್ದೀನಿ. ಅಲ್ಲಿ ಹೈಕೋರ್ಟ್ನಲ್ಲಿ ಏನೇ ಆದೇಶ ಆದರೂ ಕಾನೂನು ಚೌಕಟ್ಟಿನಲ್ಲಿ ಆಗುತ್ತೆ. ಕಾನೂನು ಚೌಕಟ್ಟಿನಲ್ಲಿ ಏನಾಗುತ್ತೆ, ಅದಕ್ಕೆ ಇಡೀ ರಾಷ್ಟ್ರದ ಜನರಾಗಲಿ ವಕೀಲರಾಗಲಿ, ರಾಜ್ಯದ ವಕೀಲರಾಗಲಿ ಜನರಾಗಲಿ ತಲೆಬಾಗ್ಲಂತ ಹೈಕೋರ್ಟ್ ಆರ್ಡರ್ ಏನಂತ ಆ ಪ್ರಕಾರ ಎಲ್ಲರೂ ನೋಡ್ಕೊಂತಾರೆ. ಹೈಕೋರ್ಟ್ ಮಾಡುವ ಆದೇಶವೂ ಸಹ ಕಾನೂನು ಚೌಕಟ್ಟಿನಲ್ಲಿ ಆಗುತ್ತೆ ಅನ್ನುವಂಥ ಆಶಾಭಾವನೆಯನ್ನು ನಿಮ್ಮ ಎಲ್ಲ ವೇದಿಕೆಯ ಪ್ರಮುಖರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಕೇಸಲ್ಲಿ ಆಗಲೇ ನೀವು Karnataka State Bar Council respond to ಅಂತ ಆಗಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಯಾವುದೇ ಕೇಸ್ ಆದರೂ ಸಹ ಮೊದಲನೇದಾಗಿ ಕಾರ್ಯದರ್ಶಿಗಳು ಹೆಡ್ ಎಕ್ಸಿಕ್ಯೂಟ್ ಮಾಡ್ತಕ್ಕಂಥದ್ದೆಲ್ಲ ಕಾರ್ಯದರ್ಶಿಗಳು. ಪಾಲಿಸಿ ಡಿಸಿಷನ್ ತಗೊಳ್ಳೋದು bar council chairman and all members. ಆ ದೃಷ್ಟಿಯಿಂದ ಅವರು ಕಾನೂನು ಚೌಕಟ್ಟಿನಲ್ಲಿ ಏನಾಗುತ್ತೆ ಕೋರ್ಟ್ನಲ್ಲಿ ಆಗುತ್ತೆ.
ಸರ್, ಈಗಾಗಲೇ ನಮ್ಮ ಅಡ್ವೊಕೇಟ್ ಅಸೋಸಿಯೇಷನ್ ಬೆಂಗಳೂರಿನವರು ಸಹ ತಮ್ಮ ಮೇಲೆ ಒಂದು ಕೇಸ್ ಹಾಕಿದ್ದಾರೆ. ಇದ್ರ ಬಗ್ಗೆ ತಾವೇನು ವ್ಯಕ್ತಪಡಿಸ್ತೀರಿ?
ಕೇಸ್ ಹಾಕಲಿಕ್ಕೆ ಪ್ರತಿಯೊಬ್ಬ ಪ್ರಜೆಗೂ ಪ್ರತಿಯೊಬ್ಬ ವಕೀಲರಿಗೂ ಹಕ್ಕಿದೆ. ಅದು ಡಿಸೈಡ್ ಆಗೋದು ನ್ಯಾಯಯುತವಾಗಿ ಕಾನೂನಲ್ಲಿ, ಕಾನೂನು ಚೌಕಟ್ಟಿನಲ್ಲಿ. ಅದನ್ನು ಕೇಸ್ ಹಾಕ್ಲಿಕ್ಕೆ ಯಾರು ತಡಿಲಿಕ್ಕೆ ಆಗಲ್ಲ. ಕೇಸ್ ಮಾಡ್ಲಿಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಆಗುತ್ತೆ, ಕಾನೂನು ಚೌಕಟ್ಟಿನಲ್ಲಿ ಡಿಸಿಷನ್ ಆಗುತ್ತೆ.
ಈ ಒಂದು ಕೇಸು ಹಾಗೆ ಅಂತೇಳಿ ನೀವು ಅಧ್ಯಕ್ಷಗಿರಿ ಬಂದ್ಮೇಲೆ ಆಯ್ತಾ, ಅಥವಾ ಮುಂಚೆ ಅಂತಲೂ ಇದೇ ತರ ಕೇಸ್ ಹಾಕೊಂಡಿದಾರ?
ಬಾರ್ ಕೌನ್ಸಿಲ್ ಮೇಲೆ ಕೇಸ್ ಹಾಕೋದು, ಚರ್ಚೆ ಆಗೋದು ಇದೆಲ್ಲ ಸಾಮಾನ್ಯ.
ಯಾರೇ ಇರಲಿ ಸಹ ಅವರಿಗೆ ತೊಂದರೆ ಅಂತ ಅಂದಾಗ ಅವ್ರು ಹಾಕ್ತಾರೆ, ಕೋರ್ಟ್ ಡಿಸಿಷನ್ ಮಾಡ್ತಾರೆ. ಈ ಹಿಂದೆ ಸುಮಾರು ನಾನು ಬಂದಿದ್ದು ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಸುಮಾರು ನಲವತ್ತರಿಂದ ನಲವತ್ತೈದು ರಿಟ್ ಪಿಟಿಷನ್ ಬಾರ್ ಕೌನ್ಸಿಲ್ ಮೇಲೆ ಆಗಿದೆ. ನಾನು ಬಂದ ಮೇಲೆ ಅಧ್ಯಕ್ಷ ಆಗಿ ನಾನು ಆರು ತಿಂಗಳಾಯಿತು. ಅಧ್ಯಕ್ಷ ಅಂದರೆ ಒಂದು ಮೂರಿಂದ ನಾಲ್ಕು ಕೇಸ್ ಆಗಿದೆ. ನಾನು ಅಧ್ಯಕ್ಷ ಅಂದಮೇಲೆ ಮೂರಿಂದ ನಾಲ್ಕು ಕೇಸು. ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ನಲವತ್ತರಿಂದ ನಲವತ್ತೈದು ರಿಟ್ ಪಿಟಿಷನ್ ಹೈಕೋರ್ಟ್ನಲ್ಲಿ ಪಾಸ್ ಆಗಿದೆ. ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಲವತ್ತರಿಂದ ನಲವತ್ತೈದು ಕಾನೂನಾತ್ಮಕವಾಗಿ ಆಗ್ತವೆ.
ಓಕೆ ಓಕೆ ಹ್ಞೂ.
ಚುನಾವಣೆ ಅಂದಮೇಲೆ, ಅಧಿಕಾರ ಅಂದಮೇಲೆ ಒಂದಿಲ್ಲ ಒಂದು ತಪ್ಪು ತಡೆಗಳು ಆದಾಗ ಅಥವಾ ಅವ್ರಿಗೆ ಬೇಡವಾದಾಗ ಕೇಸ್ ಆಗೋದು ಸಹಜ.
ಈಗಾಗಲೇ advocate of Bengaluru association case ಹಾಕಿದ್ದಾರೆ. ಈಗ ನೀವು ನಿಮ್ಮ ಮೇಲೆ ಅವರು ಈ ತರ ಬೇರೆ ಸಬ್ ಹೈಕೋರ್ಟ್ ಅಸೋಸಿಯೇಷನ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಾವು ಒತ್ತು ಕೊಡ್ತಾ ಇದ್ದೀರಾ, ಅಂಗೀಕರಿಸ್ತಾ ಇದ್ದೀರಾ ಅಂತೇಳಿ ಇದ್ರ ಬಗ್ಗೆ ತಾವು ಹೇಳ್ತೀರಿ? ಅಂಗೀಕರಿಸ್ತೀರಾ? ಹೈಕೋರ್ಟ್ ಅಡ್ವೊಕೇಟ್ ಅಸೋಸಿಯೇಷನ್ ಒತ್ಕೊಳ್ತೀರಾ?
ಎಲ್ಲ ವಕೀಲರು ನಡ್ಕೊಳ್ಳೋದು ಕಾಯ್ದೆ ಪ್ರಕಾರವಾಗಿ, ಎಲ್ಲ ನಡೀತದ್ದು ಕಾನೂನು ಚೌಕಟ್ಟಿನಲ್ಲಿ. ಮೆಟ್ಲು ಕೊಡೋದ್ರೆ ಏನು ಮಾಡೋಕ್ಕಾಗಲ್ಲ. ಕೌನ್ಸಿಲ್ ಇದೆ, ಕೌನ್ಸಿಲಲ್ಲಿ ಇಪ್ಪತ್ತಾರು ಜನ ಇದ್ದೀವಿ. ಇಪ್ಪತ್ತಾರು ಜನ ಮೀಟಿಂಗ್ನಲ್ಲಿ ಡಿಸ್ಕಸ್ ಇಟ್ಟು ಕಾನೂನು ಚೌಕಟ್ಟಿನಲ್ಲಿ ಇದೆ, ಅದನ್ನು ನಾವು ಮಾಡಿಕೊಳ್ಳಿಕ್ಕೆ ರೆಡಿ ಇದ್ದೀವಿ. ಕಾನೂನು ಚೌಕಟ್ಟಿನಲ್ಲಿ ಅದು ಬರಲ್ಲ ಅಂದ್ರೆ ಇಲ್ಲ, ಬರ್ತಂದ್ರೆ ಬರುತ್ತೆ. ಇದು ಓನ್ಲಿ ಮಿಡ್ಲ್ ಕೋರ್ಟ್ ತಗೊಳ್ಳುವಂಥ ನಿರ್ಣಯ ಮಾತ್ರ ಅಲ್ಲ, ಇದು ಇದೇ ಕೌನ್ಸಿಲ್ ಡಿಸಿಷನ್ ಮಾಡ್ತಕ್ಕಂಥ ನಿರ್ಣಯ. ಕೌನ್ಸಿಲ್ ಏನು ಡಿಸಿಷನ್ ಅಂತ ಫೈನಲ್ ಆಗುತ್ತೆ. ಮತ್ತೆ ಯಾವುದೇ ವಕೀಲರಾಗಿ ಯಾರ ಮಾತನ್ನು ಕೇಳಲ್ಲ, ಕಾನೂನು ಚೌಕಟ್ಟಿನಲ್ಲಿ ತಮ್ಮ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸುಮ್ಮನೆ ಮಿಡ್ಲ್ ಕೊಡೋರು ಈ ಡೂಪ್ಲಿಕೇಟ್ ವಕೀಲರು ನಡೀತಿದ್ದಾರೆ, ಕಾನೂನು ಚೌಕಟ್ಟಿನಲ್ಲಿ ನಡ್ಕೊಂತಾ ಇದ್ದಾರಂತೆ ಸುಳ್ಳು ಆರೋಪವನ್ನು ಬಹಳ ಜನ ಮಾಡ್ತಾ ಇದ್ದಾರೆ. ಸುಳ್ಳು ಬಹಳ ಜಲ್ ಜಲ್ದಿ ಸ್ಪ್ರೆಡ್ ಆಗುತ್ತೆ, ಸತ್ಯ ಲೇಟಾಗಿ ಸ್ಪ್ರೆಡ್ ಆಗುತ್ತೆ. ಸುಳ್ಳು ಬಹಳ ಜಲ್ದಿ ಸ್ಪ್ರೆಡ್ ಆಗುತ್ತೆ, ಸತ್ಯ ಲೇಟಾಗಿ ಸ್ಪ್ರೆಡ್ ಆಗುತ್ತೆ ಅಷ್ಟೇ. ಅದನ್ನು ಬಿಟ್ಟು ಇದರಲ್ಲಿ ಏನೂ ಇಲ್ಲ. ನಾನು ನಡೀತಾ ಇರೋದು ಕಾನೂನು ಚೌಕಟ್ಟಿನಲ್ಲಿ. ಕಾನೂನನ್ನ ವಕೀಲರು ಮತ್ತು ನ್ಯಾಯಾಧೀಶರು ಪಾಲನೆ ಮಾಡಬೇಕು ಅನ್ನೋದು ನನ್ನ ಮೂಲ ಉದ್ದೇಶ.
ಏನು ಈ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನ ದೇವಸ್ಥಾನ ಅಂತಾರೆ. ಯಾವುದೇ ವಕೀಲ ತೊಂದರೆ ಆದರೂ ನನ್ನ ದೇವಸ್ಥಾನ ಇದೆ ಅಂತ ಹೇಳಿ ಉತ್ತಮವಾಗಿರೋ ಗೌರವ ತನ್ನ ಗೌರವ ಇಟ್ಕೊಂಡಿದ್ದಾರೆ. ಹೀಗಿದ್ದಾಗ ಯಾವುದೇ ವಕೀಲ ಆಗ್ಬೋದು, ಬೆಂಗಳೂರು ಆಗ್ಬೋದು, ತುಮಕೂರು ಆಗ್ಬೋದು, ಮಂಗಳೂರು ಆಗ್ಬೋದು, ಎಲ್ಲ ಕಡೆ ಬಂದು ಅಧ್ಯಕ್ಷರಿದ್ದಾರೆ, ಸಂಬಂಧಪಟ್ಟ ಪದಾಧಿಕಾರಿಗಳಿದ್ದಾರೆ. ಇಲ್ಲೇ ಸಮಸ್ಯೆ ಬಗೆಹರಿಸ್ಕೊಂಡು ನಿಮ್ಮಲ್ಲೇ ಬಂದು ಚರ್ಚೆ ಮಾಡಿ ಯಾಕೆ ಬಗೆಹರಿಸ್ಕೋಬಾರ್ದು, ಯಾಕೆ ಅವ್ರು ಕೋರ್ಟ್ ಕೂಡ ಕೇಸ್ ಹಾಕಿದ್ದಾರೆ, ಇದ್ರ ಬಗ್ಗೆ ತಾವು ತಿಳಿಸ್ಕೊಡಿ ಸರ್.
ನಮ್ಮ ಹತ್ರ ಯಾವುದೇ ಸಾರ್ವಜನಿಕರು ಬರಲಿ, ಯಾರೇ ಪಕ್ಷಗಾರ ಬರಲಿ, ಬಂದವರಿಗೆ ಪ್ರತಿ ದಿವಸ ನಾ ಬೆಳಗ್ಗೆ ಆಫೀಸ್ ಚಾಲು ಆದಾಗಿಂದ ರಾತ್ರಿ ಏಳು ಗಂಟೆವರೆಗೂ ಇರ್ತೀನಿ. ಇದ್ದು ಯಾರೇ ಪಕ್ಷಗಾರ ಬಂದರೂ ಸದ್ಯಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಮಾರ್ಗದರ್ಶನ ಮಾಡಿ ಒಂದು ಒಳ್ಳೆಯ ಒಂದು ಡಿಸಿಷನ್ ಅನ್ನು ನಾನು ಕೊಡ್ತಾ ಇದ್ದೀನಿ. ಎನಿ ಸಾರ್ವಜನಿಕರಾಗಲಿ ವಕೀಲರಾಗಲಿ ಬರಬಹುದು. ನೀವು ಈ ಪ್ರಶ್ನೆನ ನನ್ಗೆ ಕೇಳೋಕ್ಕಿಂತ ಮೊದಲು ಯಾರು ಕೇಸ್ ಹಾಕಿದ್ರೆ ಅವರನ್ನು ಕೇಳಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಡ್ತೇನೆ.
ಏನು ನಮ್ಮ ಶಿವರಾಮ್ ಅವರು ನಿಮ್ಮೊಂದು ಅಧ್ಯಕ್ಷ ಮಾಡಿಕೊಂಡು ಒಂದು ಸದಸ್ಯ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತಾವು ಒತ್ತು ಕೊಡ್ತೀರಾ? ಕಾನೂನು ಪದ ಇದ್ರೆ ಒತ್ತು ಕೊಡ್ತೀರಾ ಅಥವಾ ಹೇಗೆ ಅಂತೇಳಿ? ಇಲ್ಲ, ಯಾವ ಕೋರ್ಟ್ ಕಚೇರಿ ಯಾಕೆ ಇಲ್ಲೇ ಕೂತ್ಕೊಂಡು ಬಗೆಹರಿಸ್ಕೋಬೋದಲ್ಲ. ವಕೀಲ ಎಲ್ಲರೂ ಒಂದೇ, ಜನಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮೇಲಾದ್ರೇನು ಸಣ್ಣವರಾದ್ರೇನು, ಅದನ್ನು ತಮ್ಮಲ್ಲೇ ಒಂದು ಸಂಘಟನೆ ಮಾಡಿ ಬಗೆ ಯಾಕೆ ಬಗೆಹರಿಸ್ಕೋಬಾರ್ದು? ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಎಲ್ಲರೂ ವಕೀಲರಿದ್ದಾರೆ, ಎಲ್ಲರಿಗೂ ಕಾನೂನು ಗೊತ್ತಿದೆ, ಕಾಯ್ದೆ ಗೊತ್ತಿದೆ. ಅಸೂಯೆ ಏನು ಪಡಬಾರ್ದು ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಯಾರೇ ಇದ್ರೂ ಸಹ ನಮ್ಮ ಹತ್ರ ಬಂದರೆ ಅವರಿಗೆ ಕಾನೂನು ಚೌಕಟ್ಟಿನಲ್ಲಿ ನಾವು ಇಪ್ಪತ್ತಾರು ಜನ ಇನ್ಕ್ಲೂಡಿಂಗ್ ಅಡ್ವೊಕೇಟ್ ಜನರಲ್ ಕುಂತು ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಇಡೀ ರಾಜ್ಯದಲ್ಲಿ ವಕೀಲರಿಗೂ ಮತ್ತು ನ್ಯಾಯಾಂಗಕ್ಕೂ ಗೌರವ ತರುವ ಕೆಲಸವನ್ನ ರಾಜ್ಯ ವಕೀಲರ ಪರಿಷತ್ತು ಮಾಡುತ್ತಾ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತಾರೆ.
ಎಲೆಕ್ಷನ್ ವಿಷಯವಾಗಿ ತಗೊಂಡಾಗ ಇದು ಇನ್ನೂ ಮುಂದಕ್ಕೆ ಹೋಗ್ತಾ ಇದೆ, ಎಲೆಕ್ಷನ್ ಆಗ್ತಾ ಇಲ್ಲ, ಊಹಾಪೋಹಗಳು ಇದ್ದಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗಾಗಲೇ ಈ ಸಿ ಒ ಪಿ ಬಂದ ಮೇಲೆ ಸಿ ಒ ಪಿ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸಸ್ ಇದೆ ಮತ್ತು Bar Council of India high power ಕಮಿಟಿಯಲ್ಲಿ C O ಪಿಯನ್ನು ಪ್ರತಿ ಮೂರು ತಿಂಗಳೊಮ್ಮೆ ಚರ್ಚೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟು ಮತ್ತು ಏನು ನಮ್ಮ Bar Council of India direction ಕೊಡುತ್ತಾ, ಆ ಡೈರೆಕ್ಷನ್ ಮೇಲೆ ನಾವು ಎನಿ ಟೈಮ್ ಅವ್ರು ಡೈರೆಕ್ಷನ್ ಕೊಟ್ಟರು ಸಹ ನಾವು ಚುನಾವಣೆ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನ ಮಾಸ್ ಟಿವಿ ಎಲ್ಲ ವೀಕ್ಷಕರಿಗೂ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಈ ನಮ್ಮ ಏನು ಹೊಸ ಒಂದು advocate high court advocate association ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ತಾವು ತಿಳಿಸ್ಕೊಡಿ ಸರ್.
ಬೇಕು ಬೇಡ ಅಂತ ಅದು ಮಿಟ್ಲುಕೋಡ್ರಿಗೆ ಒಬ್ಬರಿಗೆ ಸಂಬಂಧ ಅಲ್ಲ, ಎಲ್ಲ ಅಲ್ಲ. ಇಡೀ ರಾಜ್ಯಕ್ಕೆ ಕಾನೂನಿದೆ. ಮಿಟ್ಲುಕೋಡ್ರಿಗೆ ಆಗಲಿ ಬೇರೆದವ್ರಿಗೆ ಆಗಲಿ ಕಾನೂನು ರಚನೆ ಮಾಡಿಲ್ಲ. ಇವತ್ತು ಯಾರೇ ಆಗಲಿ ಕಾನೂನಿಗೆ ಗೌರವ ಕೊಡಬೇಕು. ಕಾನೂನು ಅದಕ್ಕೆ ಅವಕಾಶ ಇದ್ರೆ ಅವಕಾಶ ಆಗುತ್ತೆ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂದ್ರೆ ಇಲ್ಲ. ನನ್ನ ವೈಯಕ್ತಿಕ ಸ್ವಾರ್ಥ ಯಾವುದೇ ವಿಷಯದಲ್ಲಿ ಇಲ್ಲ. ಎಲ್ಲರಿಗೂ ನಾನು ಹೇಳ್ತಾ ಇರೋದು ಕಾನೂನಿಗೆ ತಲೆ ಬಾಗಲೇಬೇಕು ಅನ್ನುವಂಥದ್ದನ್ನು ಮಾತ್ರ ಇವತ್ತಿನ ದಿವಸ ಸ್ಪಷ್ಟನೆ ಮಾಡ್ತಾ ಇದ್ದೀನಿ. ಮಾಸ್ ಟಿವಿ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.